ಕೈ ಶಾಸಕರಿಗೆ ತಲಾ 100 ಕೋಟಿ ಆಫರ್, 50 ಶಾಸಕರಿಗೆ ಗಾಳ, ಎಲ್ಲಿಂದ ಬರ್ತಿದೆ BJPಗೆ ದುಡ್ಡು? ಮೋ-ಶಾ ಪರೋಕ್ಷ ಬೆಂಬಲ, ಕೈ ಶಾಸಕ ಬಿಗ್ ಬಾಂಬ್. operation kamala. ಕರ್ನಾಟಕದಲ್ಲಿ ಸದ್ದಿಲ್ಲದೆ ಆಪರೇಷನ್ ಕಮಲಕ್ಕೂ ರಾಜ್ಯ bjp ನಾಯಕರು ಕೈ ಹಾಕಿದ್ದಾರೆ. congress ನ ಬರೋಬ್ಬರಿ 50 ಶಾಸಕರನ್ನ BJPಗೆ ಸೆಳೆಯೋಕೆ ಬಿಗ್ ಆಫರ್ ನಡೀತಾ ಇದೆ. ತಲಾ 50 ಕೋಟಿ ಇದ್ದ ಆಫರ್ ಅನ್ನ ಇದೀಗ bjp ನಾಯಕರು 100 ಕೋಟಿಗೆ ಏರಿಸಿದ್ದಾರೆ ಎನ್ನಲಾಗ್ತಿದೆ. ಹಾಗಾದ್ರೆ bjp ಮತ್ತೆ ಆಪರೇಷನ್ ಕಮಲಕ್ಕೆ ಕೈ ಹಾಕ್ತಿರೋದಕ್ಕೆ? ಮೂಡ ಪ್ರಕರಣದಲ್ಲಿ BJPಯ ಬೇಳೆ ಬೇಯೋದಿಲ್ಲ ಅನ್ನೋದು ಗೊತ್ತಾಗಿ ಹೋಯ್ತಾ? ಅಷ್ಟಕ್ಕೂ ಏನಿದು ರಾಜ್ಯ ರಾಜಕಾರಣದಲ್ಲಿ operation kamala ಅಂದ್ರ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ bjp ನಾಯಕರಿಗೆ ಕಳೆದ ವಿಧಾನಸಭಾ ಚುನಾವಣಾ ಸೋಲನ್ನ ಅರಗಿಸಿಕೊಳ್ಳೋದಕ್ಕೆ ಸಾಧ್ಯವಾಗ್ತಾನೆ ಇಲ್ಲ. ರಾಜ್ಯದಲ್ಲಿ ಅತಂತ್ರ ಬಂದ್ರೆ operation kamala ಮಾಡಿಯಾದ್ರೂ ಅಧಿಕಾರ ಗಿಟ್ಟಿಸಿಕೊಳ್ಳಬಹುದು ಅಂತ ಅಂದ್ಕೊಂಡಿದ್ದ bjp ನಾಯಕರಿಗೆ congress 136 ಸೀಟುಗಳನ್ನ ಗೆದ್ದಿರೋದು ಬರಸಿಡಿಲು ಬಡಿಯುವಂತೆ ಮಾಡಿದೆ. ಹೀಗಾಗಿ ಆರಂಭದಲ್ಲಿ ಆಪರೇಷನ್ ಕಮಲಕ್ಕೆ ಕೈ ಹಾಕಿ ಅದು ಅಸಾಧ್ಯ ಅಂತ ಗೊತ್ತಾದ ಮೇಲೆ ರಾಜ್ಯ bjp ನಾಯಕರು siddaramaiah ಮತ್ತು ರಾಜ್ಯ ಸರ್ಕಾರದ ಮೇಲೆ ಮೂಡ ಮತ್ತು ವಾಲ್ಮೀಕಿ ಹಗರಣಗಳನ್ನೇ ಅಸ್ತ್ರ ಮಾಡಿಕೊಂಡು ಅಖಾಡಕ್ಕಿಳಿದಿದ್ದಾರೆ. ಆದ್ರೆ ಮೂಡ ಪ್ರಕರಣದಲ್ಲಿ ಸಿಎಂ siddaramaiah ಪಾತ್ರ ಏನೇನೂ ಇಲ್ಲ. ಜೊತೆಗೆ ಕೋರ್ಟ್ನಲ್ಲಿ ಈ ಕೇಸ್ ಸ್ಟ್ಯಾಂಡ್ ಆಗುತ್ತಾ, siddaramaiah ಈ ಪ್ರಕರಣದಲ್ಲಿ ರಾಜೀನಾಮೆ ಕೊಡ್ತಾರಾ ಅನ್ನೋ ಅನುಮಾನ ಖುದ್ದು bjp ನಾಯಕರನ್ನೇ ಕಾಡೋಕೆ ಶುರುವಾಗಿದೆ. ಮೂಡ ಪ್ರಕರಣಕ್ಕಿಂತ ಹೆಚ್ಚಾಗಿ ಸದ್ಯ ಕುಮಾರಸ್ವಾಮಿ ಮೇಲೆ ಕೇಳಿ ಬಂದಿರೋ 550 ಎಕರೆ ಗಣಿ ಅಕ್ರಮದ ಕೇಸೆ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡೋ ಸಾಧ್ಯತೆ ಇದೆ. ಇದರಿಂದ ರಾಜ್ಯ bjp ನಾಯಕರು ಮತ್ತೆ ಆಪರೇಷನ್ ಕಮಲಕ್ಕೆ ತೆರೆಮರೆಯಲ್ಲಿ ಕೈ ಹಾಕಿದ್ದಾರೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ congress ಶಾಸಕ ravi ganiga, bjp ನಾಯಕರು ರಾಜ್ಯ congress ಸರ್ಕಾರವನ್ನ ಅಸ್ಥಿರಗೊಳಿಸಲು ಯತ್ನಿಸುತ್ತಿದ್ದಾರೆ. ನಮ್ಮ ಶಾಸಕರ ಖರೀದಿಗೆ 50 ಕೋಟಿ ರೂಪಾಯಿಗಳಷ್ಟಿದ್ದ ಮೌಲ್ಯವನ್ನ ಈಗ ಡಬಲ್ ಮಾಡಿದ್ದಾರೆ. ಅಂದ್ರೆ ಪ್ರತಿ ಕೈ ಶಾಸಕರಿಗೆ 100 ಕೋಟಿ ರೂಪಾಯಿ ಆಫರ್ ಫಿಕ್ಸ್ ಆಗಿದೆ ಅಂತೇಳಿ ಗಂಭೀರ ಆರೋಪ ಮಾಡಿದ್ದಾರೆ. ಹೌದು ವೀಕ್ಷಕರೇ, ಮಂಡ್ಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ganiga ravikumar ತಮಗೆ BJPಯ ಬ್ರೋಕರ್ ಒಬ್ಬರು ಕರೆ ಮಾಡಿ 100 ಕೋಟಿ ರೂಪಾಯಿ ನೀಡೋದಾಗಿ ಹೇಳಿದ್ರು. ಇದಕ್ಕೆ ಸಂಬಂಧಪಟ್ಟ ಆಡಿಯೋ ನಮ್ಮ ಬಳಿ ಇದೆ, ಸಮಯ ಬಂದಾಗ ಬಿಡುಗಡೆ ಮಾಡುತ್ತೇನೆ ಅಂತ ಎಚ್ಚರಿಸಿದ್ದಾರೆ. ಈ ಮೊದಲು ಆಪರೇಷನ್ ಕಮಲಕ್ಕೆ 50 ಕೋಟಿ ರೂಪಾಯಿ ಹೇಳುತ್ತಿದ್ರು, ಈಗ 100 ಕೋಟಿ ರೂಪಾಯಿಗೆ ಹೆಚ್ಚಿಸಿದ್ದಾರೆ. 50 ಮಂದಿ ಶಾಸಕರು ಯಾರು ಬರ್ತಿರೋ ಬನ್ನಿ, ಎಲ್ಲರಿಗೂ 100 ಕೋಟಿ ರೂಪಾಯಿ ಕೊಟ್ಟು ಖರೀದಿ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಇದರ ಬಗ್ಗೆ ಇಡಿ, ಸಿಬಿಐ ಯಾಕೆ ಗಮನಿಸುತ್ತಿಲ್ಲವೋ ಗೊತ್ತಿಲ್ಲ ಅಂತೇಳಿ ಶಾಸಕ ganiga ravikumar ಆಕ್ರೋಶ ಹೊರಹಾಕಿದ್ದಾರೆ. ಅಷ್ಟೇ ಅಲ್ಲ, BJPಯ ಸಂತೋಷ್ ಜಿ, ಶೋಭಾ ಕರಂದ್ಲಾಜೆ, ಪ್ರಹ್ಲಾದ್ ಜೋಶಿ, HD Kumaraswamy ಅವರು congress ಸರ್ಕಾರವನ್ನ ಪತನಗೊಳಿಸುವುದಾಗಿ ಪ್ರಧಾನಿ modi ಮತ್ತು ಕೇಂದ್ರ ಗೃಹ ಸಚಿವ ಅಮಿತ್ sha ಅವರಿಗೆ ಭರವಸೆ ನೀಡಿದ್ದಾರೆ. ಅದಕ್ಕಾಗಿ ಹಗಲು ರಾತ್ರಿ ಪ್ರಯತ್ನಿಸುತ್ತಿದ್ದಾರೆ. ಆದ್ರೆ 136 ಶಾಸಕರ ಬೆಂಬಲ ಇರೋ congress ಸರ್ಕಾರ ಸದೃಢವಾಗಿದೆ ಅಂತೇಳಿ ಶಾಸಕ ganiga ravikumar ಹೇಳಿದ್ದಾರೆ. BJPಯವರು ಎಷ್ಟೇ ಪ್ರಯತ್ನ ಪಟ್ಟರೂ ನಮ್ಮ ಒಬ್ಬ ಶಾಸಕರನ್ನು ಖರೀದಿಸಲು ಸಾಧ್ಯವಿಲ್ಲ. ಈ ಮುಂದಿನ ದಿನಗಳಲ್ಲಿ 100 ಕೋಟಿ ಎಂದು ಹೇಳಿಕೊಂಡು ಬೇರೆ ಯಾರಾದ್ರೂ ಬಂದ್ರೆ ಅವರ ವಿಡಿಯೋ ಮಾಡಿಕೊಂಡು ಬಹಿರಂಗ ಮಾಡುತ್ತೇವೆ ಅಂತೇಳಿ ತಿರುಗೇಟು ಕೊಟ್ಟಿದ್ದಾರೆ. ಮೂಡ ಪ್ರಕರಣದಲ್ಲಿ ಮುಖ್ಯಮಂತ್ರಿ siddaramaiah ಅವರ ವಿರುದ್ಧ ಅಭಿಯೋಜನೆಗೆ ಅನುಮತಿ ನೀಡುವ ಮೂಲಕ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ BJPಯ ಏಜೆಂಟರಂತೆ ನಡೆದುಕೊಂಡಿದ್ದಾರೆ ಅಂತಾನೂ ಕಿಡಿಕಾರಿದ್ದಾರೆ. ಅಷ್ಟೇ ಅಲ್ಲ, ಯಾರು ಏನೇ ಪ್ರಯತ್ನ ಮಾಡಿದ್ರೂ congress ಸರ್ಕಾರವನ್ನ ಅಲುಗಾಡಿಸಲು ಸಾಧ್ಯವಿಲ್ಲ ಎಂದಿದ್ದಾರೆ. ನಿಮ್ಗೆ ಗೊತ್ತಿರಲಿ, bjp ನಾಯಕರು ಕರ್ನಾಟಕದಲ್ಲಿ congress ಸರ್ಕಾರವನ್ನ ಅಸ್ಥಿರಗೊಳಿಸೋಕೆ ಎಂತ ದುಸ್ಸಾಹಸಕ್ಕೆ ಬೇಕಾದ್ರೂ ಕೈ ಹಾಕೋ ಸಾಧ್ಯತೆ ಇದೆ. ಓರ್ವ congress ಎಂಎಲ್ಎಗೆ 100 ಕೋಟಿ ರೂಪಾಯಿ ಅಂದ್ರೆ 50 congress ಎಂಎಲ್ಎಗಳನ್ನ ಖರೀದಿಸೋಕೆ 5,000 ಕೋಟಿ ಬೇಕಾಗುತ್ತೆ. ಇಷ್ಟು ಬೃಹತ್ ಮೊತ್ತದ ಹಣವನ್ನ bjp ನಾಯಕರು ಎಲ್ಲಿಂದ ತರ್ತಿದ್ದಾರೆ? ಇದೆಲ್ಲ ಬ್ಲಾಕ್ ಮನಿಯ, ವೈಟ್ ಮನಿಯ? ದೇಶದಲ್ಲಿ ಕಪ್ಪು ಹಣಕ್ಕೆ ಕಡಿವಾಣ ಹಾಕ್ತೀವಿ ಅಂತೇಳಿ ನೋಟ್ ಬ್ಯಾನ್ ಮಾಡಿದ್ದ ಪ್ರಧಾನಿ modi ಈಗ ಅವರದೇ bjp ಪಕ್ಷದ ನಾಯಕರೇ ಹೀಗೆ ಕರ್ನಾಟಕದ ಕೈ ಶಾಸಕರಿಗೆ 100 ಕೋಟಿ ರೂಪಾಯಿ ಆಫರ್ ಕೊಡ್ತಾರೆ ಅಂದ್ರೆ modi ಕಪ್ಪು ಹಣಕ್ಕೆ ಕಡಿವಾಣ ಹಾಕೋ ಮಾತು ಬರೀ ಬೂಟಾಟಿಕೆಯ? ನಾ ಕಾವುಂಗ ನಾ ಕಾನೆ ದುಂಗ ಅನ್ನೋದು ಕೂಡ ಬರೀ ಬೊಗಳೆಯ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.